ನಿಜವಾಗ್ಲೂ ಹೇಳ್ತೀನಿ, ಇವತ್ತೇನಾದರೂ ಪರಿಸರ ಏನಾದರೂ ಉಳಿದಿದ್ರೆ ಅದು ನಾವು ಮಲೆನಾಡಿಗರಿಂದ ಮಾತ್ರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಒಂದು ಎಕರೆಗೆ ಕನಿಷ್ಠ 100ರಿಂದ 200 ಮರಗಳನ್ನ ನಾವು ಬೆಳೆಸ್ತೀವಿ. ಇವತ್ತು ಈ ಪರಿಸರ ಉಳಿದಿದೆ, ಇವತ್ತು ಇಷ್ಟು ಒಂದು ಒಳ್ಳೆ ಗಾಳಿ ಸಿಗ್ತಾ ಇದೆ, ಟೆಂಪ್ರೇಚರ್ ಏನಾದರೂ ಈ ಭಾಗದಲ್ಲಿ ಇಷ್ಟು ಚೆನ್ನಾಗಿದೆ ಅಂತಂದ್ರೆ ಇದಕ್ಕೆ ಕಾರಣ ನಾವು. ಬೆಂಗಳೂರವರು ಒಳ್ಳೆ ಗಾಳಿ ಕುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ನಾವು ಅಂತೇಳಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರಲ್ಲಿ ಒಂದಡಿ ಜಾಗಕ್ಕೆ 50,000 ಕೊಡ್ತಾರೆ. ಒಂದಡಿ ಜಾಗಕ್ಕೆ 50,000. ಒಂದು ಮರ ಇಲ್ಲ. ಅವರು ಮನೆ ಮುಂದೆ ಗಾರ್ಡನ್ ಬಿಟ್ಟರೆ ಬೇರೆ ಏನು ಬೆಳೆದಿಲ್ಲ. ಒಂದಡಿ ಜಾಗಕ್ಕೆ 50,000 ಕೊಡ್ತಾರೆ. ನನ್ನ ಈ ಭಾಗದ ರೈತರು ಆನೆ ದಾಳಿಯಿಂದ ಸತ್ತೋದ್ರೆ ಅವನಿಗೆ ಕೊಡೋದು ಕೇವಲ 15 ಲಕ್ಷ, ಕೇವಲ 15 ಲಕ್ಷ. 30 ಅಡಿ ಜಾಗದ ಬೆಲೆನ ನಮ್ಮ ಒಬ್ಬ ರೈತ ಸತ್ತರೆ ಆನೆ ದಾಳಿ ಮಾಡಿ ಕೊಡೋದೆಷ್ಟು? 15 ಲಕ್ಷ ರೂಪಾಯಿ. ನಿಜವಾಗ್ಲೂ ಕೂಡ ಅರಣ್ಯ ಇಲಾಖೆಯವರು ಯಾವ ರೀತಿ ನಡ್ಕಂತ ಇದ್ದಾರೆ ಅಂತ ಹೇಳಿದ್ರೆ ಕ್ರೂರಿಗಳ ರೀತಿಯಲ್ಲಿ ನಡ್ಕಂತ ಇದ್ದಾರೆ. ಕಂದಾಯ ಇಲಾಖೆಯವ್ರಿಗೆ ಅವ್ರ ಅಧಿಕಾರ ವ್ಯಾಪ್ತಿ ಏನು ಅನ್ನೋದೇ ಗೊತ್ತಿಲ್ಲ. ಕಂದಾಯ ಇಲಾಖೆ ಜಾಗನ ಯಾವ ಗೋಮಾಳ ಹೋಗ್ಲಿ ಡೀಮ್ಡ್ ಅಂತಾರೆ, ಇನ್ನೊಂದು ಜಾಗಕ್ಕೆ ಹೋಗ್ಲಿ ಸೆಕ್ಷನ್ 4 ಅಂತಾರೆ, ಇನ್ನೊಂದು ನೋಡ್ಲಿ ಸಾಮಾಜಿಕ ಅರಣ್ಯ ಅಂತ ಹೇಳ್ತಾರೆ. ಅರಣ್ಯ ಇಲಾಖೆಯವರು ಅವ್ರ ಜಾಗನ ಸಾಮಾಜಿಕ ಅರಣ್ಯ ಬೆಳೆಯಕ್ಕೆ ಕೊಟ್ಟು ಮತ್ತೆ ವಾಪಸ್ ತಗೋಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ. ಇವತ್ತು ಏನು ಈ ಮಲೆನಾಡು ಭಾಗದಲ್ಲಿ ಬದುಕ್ತಾ ಇದೀವಿ, ಒಬ್ರಿಗೆ ಹಕ್ಕುಪತ್ರ ಕೇಳಕ್ ಹೋದ್ರೆ ಇದು ಸೆಕ್ಷನ್ 4 ಬರುತ್ತೆ ಅಂತ ಹೇಳ್ತಾರೆ, 53 ಹಾಕೊಂಡ್ರೆ ಇದು ಡೀಮ್ಡ್ ಫಾರೆಸ್ಟಿಗೆ ಬರುತ್ತೆ ಅಂತ ಹೇಳ್ತಾರೆ. ಮಲೆನಾಡು ಭಾಗದ ಯಾವ ರೈತರು ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಾನು ಮೊನ್ನೆ ಈಶ್ವರ್ ಖಂಡ್ರೆ ಅವರು ಕರೆದಿದ್ರು, ಈ kasturi rangan ವರದಿ ಜಾರಿ ಬಗ್ಗೆ ನಮ್ಮ ಅನಿಸಿಕೆಗಳನ್ನ ಹೇಳಲಿಕ್ಕೋಸ್ಕರ ನಮಗೆ ಸಭೆನ ಕರೆದಿದ್ರು. ಎಲ್ಲ ನನ್ನ ಆತ್ಮೀಯ ಎಲ್ಲ ಶಾಸಕರು ಕೂಡ, ಈ ಭಾಗದ ಶಾಸಕರು ಕೂಡ ಹಾಜರಿದ್ರು. ನಾನು ಒಂದೇ ಒಂದು ಮಾತು ಹೇಳಿದೆ, ನಮ್ಮ ಜೀವದ ಕೊನೆ ಉಸಿರ ತನಕ kasturi rangan ವರದಿಯನ್ನ ಯಾವ ಕಾರಣಕ್ಕೂ ಜಾರಿ ಮಾಡ್ತಕ್ಕಂಥ ಬಿಡೋ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ವಿ. ಇನ್ಕ್ಲೂಡಿಂಗ್ ಈ ಭಾಗದ ಎಲ್ಲ ಶಾಸಕರು ಕೂಡ ನಮ್ಮ ಧ್ವನಿಗೆ ಎಲ್ಲರೂ ಕೂಡ ಧ್ವನಿಯನ್ನ ಗೂಡಿಸಿದ್ದಾರೆ. ನಾವ್ ಹೇಳ್ದೋ ಮಾರ್ಪಾಡು ಮಾಡಿ ಅಂತೇಳಿ ಯಾರು ಹೇಳಿದ್ರು? ನಾನು ಹೇಳಿದೆ ಮಾರ್ಪಾಡು ಮಾಡೋ ಪ್ರಶ್ನೆನೇ ಇಲ್ಲ, kasturi rangan ವರದಿ ಜಾರಿ ಆಗ್ಲಿಕ್ಕೆ ಕೂಡುದು. ಇವತ್ತಿರ್ತಕ್ಕಂಥ ಅರಣ್ಯ ಇಲಾಖೆ ಕಾಯ್ದೆಗಳೇ ರೈತರಿಗೆ ಕೊರಳಿಗೆ ಇವತ್ತು ಹಗ್ಗ ಹಾಕಿದ್ದಾರೆ. ಇರ್ತಕ್ಕಂಥ ಕಾಯ್ದೆಗಳೇ ಮಾತೆತ್ತರಿ ಇದಕ್ಕಿಂತ ಕಾಯ್ದೆ ಇನ್ನೇನ್ರಿ ಬೇಕು? ನಮ್ಮ ರೈತ ಅರಣ್ಯದೊಳಗಡೆ ಹೋದ್ರೆ FIR ಮಾಡ್ತಾರೆ. ಇವತ್ತೊಂದು JCB ತಗೊಂಡು ಹೋಗಿಲ್ಲ, ಒಂದು ಟಾಯ್ಲೆಟ್ ಕಟ್ಟಂಗಿಲ್ಲ, ಒಂದು ಮಶಾಣ ಮಾಡಂಗಿಲ್ಲ, ಏನೂ ಮಾಡದಿರ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಸಂದರ್ಭ. ಇದಕ್ಕಿಂತ ಉತ್ತಮವಾದ ಕಾಯ್ದೆ ತರ್ತಕ್ಕಂಥದ್ದು ಇನ್ನೇನಿದೆ ರೀ? ನಾನು ಹೇಳೋದು, ನಿಮಗೆ ನಿಜವಾಗ್ಲೂ ಫಾರೆಸ್ಟ್ ಬೆಳಿಬೇಕು ಅಂತಂದ್ರೆ ನಿಮ್ಮ ಬೆಂಗಳೂರಲ್ಲಿ ಏನು ಅಡಿಗೆ 50,000 ರೂಪಾಯಿ ಕೊಟ್ಟು ತಗೋತಾರೆ, ನೀವು ತೆಗೆದ್ಬಿಟ್ಟು ಅರಣ್ಯ ಬೆಳೆಸ್ರಿ. ನಮ್ಮ ಅರಣ್ಯ ಇವ್ರಿಗೆ ಉತ್ತಮ ಪರಿಸರ ಬೇಕಂತೆ. ಎಷ್ಟೋ ಸಾವಿರಾರು ಎಕರೆಯಲ್ಲಿ ಇವತ್ತು ಸೋಲಾರ್ ಪ್ಲಾಂಟೇಶನ್ ಮಾಡಿದ 5,000 ಎಕರೆ ಸೋಲಾರ್ ಪ್ಲಾಂಟೇಶನ್, 10,000 ಎಕರೆಯಲ್ಲಿ ಈ ಪಾವಗಡ ಈ ಭಾಗದಲ್ಲೆಲ್ಲ ಮಾಡ್ಲಿ, ಅಲ್ಲಿ ಫಾರೆಸ್ಟ್ ಬೆಳೀಲಿ, ಡ್ರೈ ಲ್ಯಾಂಡಲ್ಲಿ ಫಾರೆಸ್ಟ್ ಬೆಳೀಲಿ, ನಮ್ಗೆ ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ? ಇವತ್ತು ನಾವು ಬೆಳೆದಿರ್ತಕ್ಕಂಥ ಫಾರೆಸ್ಟಿಗೆ ನಾವು ಬರೀ ಕಾವಲು ಕಾಯ್ಲಿಕ್ಕೆ ಮಾತ್ರ ಫಾರೆಸ್ಟ್ ಅವ್ರು ಇಟ್ಕೊಂಡಿರೋದು. ನಾನು ಒಂದೇ ಒಂದು ಮಾತು ಹೇಳಿದೆ, ನಮ್ಮ ಜೀವದ ಕೊನೆ ಉಸಿರ ತನಕ kasturi rangan ವರದಿಯನ್ನ ಯಾವ ಕಾರಣಕ್ಕೂ ಜಾರಿ ಮಾಡ್ತಕ್ಕಂಥ ಬಿಡೋ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ವಿ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.